ಅಳಸ್ತಿಲ್ಲ ನಾನೇ. ಇಲ್ರಿ ಅಣ್ಣ, ನೋವು ಏನು ಅನ್ನೋದು ಹೆಂಗಂದ್ರ ಮುಳ್ಳು ತುಳ್ದವಂಗ ಗೊತ್ತು ನೋವೇನು ಅನ್ನೋದು, ಲವ್ ಮಾಡ್ದವಂಗ ಗೊತ್ತ ಆ ತ್ರಾಸ ಏನನ್ನೋದು.
ಮೈಲಾರಣ್ಣ
ಎಲ್ರು ಅನ್ಕೋತಾರ ಸರ್ ಅವ ಕುಡ್ದಿರ್ಬೇಕು ಹಂಗ ಮಾಡಾತನ ಅಂತ. ಬಟ್ ಆ ನೋವೇನು ಅನ್ನೋದು ನನಗೂ ಅರ್ಥ ಆಗ್ಯದ ಸರ್. ಅವ ಮಾಡೋದಕ್ಕೆ ನನಗ್ ಕಣ್ಣ ನೀರ್ ಬರತ್ತವ್ರಿ
ನಿಜ ಹೌದು ಅಣ್ಣ. ನಿನ್ನ ವಿಚಾರದೊಳಗೆ ಹುಡುಗಿಯಾರು ಮೋಸ ಮಾಡ್ತಾರಂತೀಯ? ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋ, ಹೊಟ್ಟೆಗೆ ಹಾಕು.
ಸರ್. ಅವ್ರು ಮೋಸ ಮಾಡ್ಲಿಲ್ಲ ಅಂದ್ರೆ ಅವ್ರ ಇವ್ರದ್ದು ಯಾರ್ದು ಬ್ಯಾಡ್ರಿ, ನಂದು ಉದಾಹರಣೆನ ಹೇಳ್ಬಿಡ್ತೀನಿ. ಆ ಟೈಮ್ನ್ಯಾಗ ಆಕಿ ಮೋಸ ಮಾಡಿದಕ್ಕ ಇವತ್ತಾಕಿ ಉರ್ಕೊಳ್ಳುವಂಗ ಬೆಳೆದ ನಿಂತು ತೋರ್ಸಾತೀನಿ ನಾನು. ಒಂದ್ ಮಾತು ಹೇಳ್ತೀನಿ ದೋಸ್ತ, ಆಕಿ ಸಂಬಂಧ ನಿನ್ನ ಜೀವನ ನೀ ಹಾಳು ಮಾಡ್ಕೋಬೇಡ. ಬಿಟ್ಟು ಹೋದಾಕಿನ ಗಂಡನ ಮನ್ಯಾಗ ಆ ಮಟ್ಟಕ್ಕೆ ಮೆರಿತಿರ್ಬೇಕಾದ್ರೆ ನಾ ಬಿಟ್ಟು ಕೊಟ್ಟು ಮಕ್ಕಳು ನಾವು ಇದ್ದೂರ ಎಟ್ಟ ಮೆರೆದು ತೋರಿಸಬಾರ್ದು. ಮತ್ತ ನಿನ್ನ ಬೆಳವಣಿಗೆ ನೋಡಿ 10 ವರ್ಷ ಬಿಟ್ಟು ಬಂದು ನಿಂತು ನೋಡಿ ಮರಬೇಕಿ ಬಡತನದಾಗ ಯಾಕೆ ನಾ ಇವನು ಬಿಟ್ಟು ಹೋದೆ ಅಂತ ಹಂಗ ಬೆಳೆದ ನಿಂತು ತೋರಿಸು ಹುಲಿನಿ.
ಏನಂತ
ಇಲ್ಲ ಪರವಾಗಿಲ್ಲ, ನೀ ಮಾಡೋದು ನನಗೇನ್ ಬೇಜಾರಿಲ್ಲಣ್ಣ. ನೋವು ಎಲ್ರಿಗೂ ಇರುತ್ತೆ, ಲವ್ ಮಾಡದೆ ಅವಂಗ ನೋವು ಏನು ಅನ್ನೋದು ಒಬ್ಬೊಬ್ರು ಹೇಳ್ಕೊತಾರ, ಒಬ್ಬೊಬ್ರು ಹೇಳ್ಕೊಳಂಗಿಲ್ಲ.
ಅಲ್ಲ, ಯಾವ ರೀತಿ ಬೆಳಿಬೇಕಂದ್ರೆ ಬಿಟ್ಟು ಹೋದಕ್ಕೆ 15 ವರ್ಷದ ಮ್ಯಾಗ ಮಕ್ಕಳು ಕರ್ಕೊಂಡು ದೂರ ನಿಂತ ಕಾರ್ಯಕ್ರಮ ನೋಡುವಾಗ ಆಕಿನ ಮಕ್ಕಳು ಅವ್ರ ಹೋಗ ಅನ್ಬೇಕಂತ ಏನಂದ್ರ, ಮಮ್ಮಿ ಮಮ್ಮಿ ಪಪ್ ಇವರೇ ನಮ್ಮ ಪಪ್ಪ ಆಗಿದ್ರು ಮಸ್ತ್ ಆಕಿತ್ತು ನೋಡತ್ತೆ ಅಂತ ಅದ್ಭುತವಾದಂತಹ ಜಾನಪದ ಕಲಾವಿದ್ರು.
ಅಲ್ಲ ಸರ, ಲಗ್ನ ಆಗಿ ಹೋದ ಮ್ಯಾಗ ಅವ್ರು ಅಕ್ಕಿ ಮಗ ನನಗ ಅಪ್ಪ ಅನ್ನೋದು ಬ್ಯಾಡ್ರಿ, ಅವ್ರ ಅಪ್ಪಗ ಅಪ್ಪ ಅಂದ್ರೆ ಸಾಕ ನಮಗ.
ಅಲ್ಲ, ನೀನ್ ದೊಡ್ಡ ಮನಸ್ಸು ಅಣ್ಣ, ಏನೇ ಹೇಳಿ.
ಬಡತನದಾಗ ಬಿಟ್ಟು ಹೋದ ಮ್ಯಾಗ ಸಿರಿತನ ಬಂದೈತಂತ ಹೊಳ್ಳೆ ಬಂದ್ರೆ ಮೆಟ್ಟ ಹರಿವಂಗ ಹೊಡೆದು ಬಿಡು ಮಗನ. ಮತ್ತ ಅಣ್ಣ ನೀ ತಲೆ ಕೆಡಿಸೋಬೇಡ.
ಈಕಿ ಖುಷಿಲಿ ನಗಲಾತಾಳ ನೈಟ್ ಬೈದ್ರು.
ಆಕಿ ಅವ್ರಿಗೇನು ಗೊತ್ತ್ರಿ ಸರ, ಇಲ್ಲೆಲ್ಲ ಆಟ ಆಡೋದು ಆಡಿ ಮಾಡೋದು ಮಾಡಿ ಮತ್ತೆ ಇನ್ನೊಂದು ಮನ್ಯಾಗನು ಮತ್ತೆ ಚಂದ ಬದುಕ್ತಿರ್ತಾರ. ಬಿಟ್ಟು ಕೊಟ್ಟವ್ರಿಗೆ ನೋವು ಏನು ಅನ್ನೋದು ಸಂಕಟ ನಮಗ್ ಗೊತ್ತಿರ್ತ, ಕಳ್ಕೊಂಡಾರ ನಾವು ಅವ್ರಲ್ಲ.
ಅಲ್ಲ, ನಿಮ್ಮದ್ ಹೇಳದ್ರಿ, ನಮ್ ಹುಡುಗಿಯರ ಅದು ಸೂಸೈಡ್ ಅದು ನೇಣ ಪೀಣ ಎಲ್ಲಾ ಸೀಸಾದ ಕುಡಿತಿರ್ತಾರ.
ಎಲ್ಲಿ ಒಂದರ ತೋರ್ಸ್ರಿ ಸೂಸೈಡ್ ಕೇಸ್ ಎಲ್ಲಿ ಅದು ನೋಡೋನು. ಭೂಮಿ ಮ್ಯಾಗ 100ಕ್ಕೆ 99.9% ಸಾಯಾತಿದ್ದ ಈ ಪ್ರೀತಿ ಸಂಬಂಧ ನಮ್ಮ ಹುಡುಗರ ಜೀವನ ಹಾಳಾಗಕತ್ತಿದ್ದ ಈ ಪ್ರೀತಿಲಿಂದ ನಮ್ಮ ಹುಡುಗರದ.
ಹೆಣ್ಮಕ್ಳು ಅದಾರ, ಹೆಣ್ಮಕ್ಳು ಸತ್ತದ್ ನೋಡಿನ್ನ.
ಕಲಿ ವಯಸ್ಸಿನ್ಯಾಗ ಕಲೀಲಿಲ್ಲ, ಆಡೋ ವಯಸ್ಸಿನ್ಯಾಗ ಆಡ್ಲಿಲ್ಲ, ಊಟ ಮಾಡೋ ವಯಸ್ಸಿನ್ಯಾಗ ಊಟ ಮಾಡ್ಲಿಲ್ಲ, ಏನು ಮಾಡಬಾರ್ದಲ್ಲ ಆ ವಯಸ್ಸಿನ್ಯಾಗ ನಾವೀಗೆಲ್ಲ ಮಾಡಾತೀವಣ್ಣ.
ಹಾ,
ಅಣ್ಣ ಒಂದ್ ಮಾತು ಹೇಳ್ತೀನಿ ದೋಸ್ತ, ಕುಡಿಯೋದ್ರಿಂದ ಮನಸ್ಸಿನ ನೋವು ಕಮ್ಮಿ ಆಗಬಹುದ ವಿನಃ ನಿನ್ನ ದೇಹದ ಆಯಸ್ಸು ಕಡಿಮೆ ಆಗತ್ತ ಹೋಗುತ್ತ.
ಅದು ಹೇಳ.
ಕುಡಿದು ಹಾಳಾಗಬೇಡ, ಬೆಳೆದ ನಿಂತ ಹಾಳಾಗಿ ತೋರ್ಸಕೀಗ ನೀ. ಕುಡಿದ ಜೀವನ ಹಾಳು ಮಾಡೋಕಿನ ಬೆಳೆದ ನಿಂತು ತೋರ್ಸು ಅಣ್ಣ. 10 ವರ್ಷ ಬಿಟ್ಟು ಬಂದು ಮುಂದೆ ನಿಂತ ಬಗ್ಗೆ ನಡೀತಾಳಕಿ ಸೆಲ್ಯೂಟ್ ಹೊಡಿಬೇಕು, ಹಂಗ ಬೆಳಿಬೇಕು ನಮಗ.
ಶಬಾಷ್.
ನಾ ಒಂದ ಮಾತು ಹೇಳ್ತೇನ್ರಿ, ನಾ ನಾಯನ್ ಸಾಚಲ್ಲ, ನಾನು ಊರಿಗೆ ಮಿಕ್ಕಿದ ಉಡಾಳ್ ಸೋಳ ಮಗ. ಮತ್ತ
ನನಗೆ ಹೇಳಿಯಲ್ಲ ಮೊನ್ನೆ, ಎಲ್ಲ ಗೊತ್ತೈತಿ.
ಈಗ ಒಂದ ಸುಧಾರಿಸಿ ಅಂದ್ರ ಹಂಗ ಸುಧಾರಿಸಿಲ್ಲ. ಪ್ರೀತಿ ಒಳಗ ನಾನು ನಿನಕಿನ ಪಾಗಲ್ ಪ್ರೇಮಿ ಆಗಿದ್ದು ಕರೆ, ಎಲ್ಲ ಆಗಿ ಮುಗುದು ಇವತ್ತು ಈ ಮಟ್ಟಕ್ಕೆ ಬೆಳೆದ ನಿಂತೀನಿ ಅಂದ್ರ ಆಕೆ ಮಾಡಿದ ಮೋಸಕ್ಕೆ ನೆನಸ್ತೀನಿ ನಾ. ಮತ್ತಕ್ಕಿನ ಆಕೆ ಯಾವತ್ತ ಆ ಮೋಸ ಮಾಡ್ಲಿಲ್ಲ ಅಂದ್ರೆ ಇವತ್ತು ನಾ ಈ ಮಟ್ಟಕ್ಕೆ ಬರ್ತಿರ್ಲಿಲ್ಲ. ಹಂಗ ಪಾಸಿಟಿವ್ ಆಗಿ ತಗೋ, ನೆಗೆಟಿವ್ ಆಗಿ ಯಾವತ್ತು ತಗೋಬೇಡ.
ತಿಳ್ಕೊರಿ ನಿಮ್ಮ ಅವನ ರಕ್ತದ ಲವ್ ಲೆಟರ್ ಬರ್ದೀನಿ, ಅದನ್ನ ಬಣ್ಣ ಅನ್ಬೇಡ.
ಮನಸ್ಸಿಂದ ಲವ್ ಮಾಡಿನ ಗೆಳತಿ ಅಣ್ಣ ಅನ್ನಬೇಡ.
ಸಭಾಷಿ ಹುಲಿ.
ಹೇಳ್ಕೊಂತ ಹೋದ್ರೆ ಇವ್ರ ಹಿಸ್ಟ್ರಿ ಬಾಳ ಅದಾವ್ರಿ, ಬ್ಯಾಡ್ರಿ ಅಣ್ಣ.
ಬಾಳ ಸಾಧನೆ ಮಾಡ್ರಿ. ಅದ ನಮ್ ಹೆಣ್ಮಕ್ಳು ಎಷ್ಟೆಷ್ಟು ಸಾಧನೆ ಮಾಡ್ರ ಗೊತ್ತಿತ್ತನ?
ಅಲ್ಲಿಂತ ಹೇಳವ್ರಿ ಕೇಳ್ತಾರ.
ನಮ್ ಹೆಣ್ಮಕ್ಳು ರ್ಯಾಂಕ್ ರ್ಯಾಂಕ್, ಹಾ ರ್ಯಾಂಕ್ ಸ್ಟೂಡೆಂಟ್ ನಾವು. ಅದೇ ಗಂಡ ಮಕ್ಳು 35 ಅಟ ಜಸ್ಟ್ ಪಾಸ್, ಅದು ಪಾಸ್ ಆತಾರೋ ಇಲ್ಲೋ ಗೊತ್ತಿಲ್ಲ.
ಇನ್ನೊಮ್ಮೆ ಹೇಳೋ ಒತ್ತೆ ಕೇಳಿಲ್ಲ ಅವ್ರಿಗೆ.
ಅದೇ ನಮ್ ಹೆಣ್ಮಕ್ಳು 100ಕ್ಕೆ 100 ತಗೋತಾರ ಮಾರ್ಕಸ್, ಅದು ನೀವು ಪಾಸು ಆಗಂಗಿಲ್ಲ.
ನೀ 100 ತಗೊಂಡ್ರೇನು 200 ತಗೊಂಡ್ರೇನು ಚಿಗವ, ಇನ್ನೊಂದು ಮನೆಗೆ ಮುಸುರಿ ತಿಕ್ಕಕ್ ಹೋಗುವಾಕೆ ನೀ.
ನಾವು ಮುಸ್ರಿ ತಿಕ್ಕಲ್ಲ, ಆಳಿಟ್ಕೊಂತೀವಿ.
ಆ ತಾಳ್ನಾರ ಕೈ ಕೊಟ್ರ ಅದೇನ ಹಿರಿಯರು ಮಾಡ್ಯಾರಲ್ಲ ಶಾಸ್ತ್ರ, ದನ ಕಾಯಿಯವರು ಬಿಟ್ರು ದಂದಾರಿ ಬಿಡುಗಡೆ ಆಗ್ಲಿಲ್ಲ ಅಂತ.
ಹಾ
ನೀ 50 ಅಲ್ಲ 60 ಆಳ್ ಇಟ್ಕೊಂಡ್ರ ಆಳ್ನಾರ ಕೈ ಕೊಟ್ರೆ ನೀ ಒಂದಿಲ್ಲ ಒಂದ್ ಟೈಮ್ನ್ಯಾಗ ನಿನ್ನ ಗಂಡನ ಮನೆ ನೀ ಮುಸುರಿ ತಿಕ್ಕಬೇಕು. ಅಪ್ಪಿ ಒಂದ್ ಮಾತು ಹೇಳ್ತೀನ್ರಿ ಅನುಗುಳ್ರಿ,
ಹಾ ಹೇಳು, ಕೇಳಾತಾರ.
1000 ಮಂದಿ ಕಲ್ತಾರಂದ್ರ 1000 ಮಂದಿಗೂ ನೌಕರಿ ಸಿಗಂಗಿಲ್ಲ. ನೌಕರಿಗೋಸ್ಕರ ಯಾವತ್ತು ಓದಬೇಡ್ರಿ, ನಾ ನಿಮ್ಮ ಟ್ಯಾಲೆಂಟ್ಗೋಸ್ಕರ ಓದ್ರಿ ನೀವು. ಕೋಟಿ ವಿದ್ಯೆಗಿಂತ ಭೂಮಿ ಮ್ಯಾಗ ಮೇಟಿ ವಿದ್ಯೆ ಮೇಲೈತಿ. ನೌಕರಿ ಆದ್ರೆ ನಾವ್ ಇನ್ನೊಬ್ರ ಕೈ ಕೆಳಗೆ ದುಡಿಬೇಕು. ಅದ ಒಬ್ಬ ರೈತನ ಮಗ ರೈತ ಆದ್ರ 100 ಮಂದಿ ನಮ್ಮ ಹೊಲ್ದಾಗ ದುಡಿಸ್ಕೊಂಡು ಅಷ್ಟು ತಾಕತ್ತ ನಮ್ಮ ರೈತರಿಗೆ ಐತಿ. ಮತ್ತ
ನಾವ್ ರೈತಗ ಮದ್ವೆ ಆಗಂಗಿಲ್ಲಪ್ಪ, ಡಾಕ್ಟರ್ ಇಂಜಿನಿಯರ್ಗೆ ಆಗ್ತೀವಿ.
ಏನ್ರಿ ಇಲ್ಲಿ ಬಾ, ನಿಂದು ತುಂಬೆ ಬಂದೈತಿ ಬಾ. ಇವಾಗ
ಡಾಕ್ಟರ್ ಇಂಜಿನಿಯರ್ಗೆ ಆಗ್ತೀವಿ ನಾವು ಮದ್ವೆ ಆದ್ರ.
ಯಾರನಕ್ಕಿ ಪಗಾರ ಇಟ್ಟಿರ್ಬೇಕು,
ಡಾಕ್ಟರ್ ಇಂಜಿನಿಯರ್ 2 ಲಕ್ಷ 1 ಲಕ್ಷ ಇರ್ಬೇಕು.
ಇನ್ನೊಂದ್ 4 ಲಕ್ಷ ತಗೋಲ್ಲ. ಯಾರಪ್ಪನ ಮನೆ ಗಂಟೆ ಹೋಗೋದೈತಿ?
ಅಷ್ಟಿರ್ಬೇಕು ನೋಡ ನಮಗ.
4-4 ಲಕ್ಷ ಪಗಾರ ತಗೊಂತಿ ನೋಡ್ರಿ ಅಣ್ಣ, ತಿಂಗಳಾದ್ರ 4 ಲಕ್ಷ ಪಗಾರ ಐತೇವ ಈಕಿಗೆ.
ಹೌದು.
ಈಕಿ ಗಾಂಡಗ ಹೊಟ್ಟಿಗೆ ಏನ್ ತಿಂತೀರಿ 3 ಹೊತ್ತು?
ಹಾ ಹೌದು. ಹಾ ಅನ್ನ ತಿಂತೀವಿ.
ಅನ್ನ ಯಾಕೆ ತಿನ್ಬೇಕು? 4 ಲಕ್ಷ ರೂಪಾಯಿ ಪಗಾರ, ರೊಕ್ಕ ತಿನ್ಬೇಕಿಲ್ಲ 3 ಹೊತ್ತು.
ರೊಕ್ಕ ಹೆಂಗ್ ತಿನ್ನಾಕ್ ಬರ್ತೈತಿ?
ಮತ್ತ ರೊಕ್ಕಲ್ಲ ಏನು ಕೊಡ್ತು ಅಂತಿ? ಅಕ್ಕಿ ಯಾರು ಬೆಳಿತಾರ?
ಅಕ್ಕಿ ಜೋಳ. ರೈತ.
ಮತ್ತ ಅವ ಬೆಳೆದಿದ್ದು ತಿನ್ನಾಕ ಹೊಟ್ಟೆ ತುಂಬಿಸ್ಕೊಳ್ಳಬೇಕ, ನಿನಗ ಅನ್ನ ಬೇಕು, ಅಕ್ಕಿ ಬೇಕು, ಮದುವೆ ಆಗಾಕ ರೈತ ಬ್ಯಾಡಲ್ಲ. ನಿಮ್ಮವ್ರ ನಮ್ಮ ರೈತ ದೊಡ್ಡ ಮನಸ್ಸು ಮಾಡಿ ಬಿತ್ತುದು ಉಳುಮೆ ಮಾಡೋದು ಬಿಟ್ಟು ಪ್ಯಾಶನ್ ಮಾಡ್ಬೇಕಂತ ನಿಂತಂದ್ರೆ ಯಾವ ಮಕ್ಕಳಿಗೂ ಕಮ್ಮಿ ಅಲ್ಲ ನಮ್ಮ ರೈತರು. ಮತ್ತ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಅವ ಏನಾರ ಒಕ್ಕಲ್ತನ ಮಾಡ್ಲಾರ್ದ ಅವನು ನೌಕರಿಗೆ ಅಡ್ಡಾಡಕತ್ನಂದ್ರ ನಿಮ್ಮಂತ ಪ್ಯಾಶನ್ ಮಾಡುವ ಹುಡುಗಿಯರ ಹೊಟ್ಟಿಗೆ ಕೆಂಪು ಮಣ್ಣು ತಿನ್ನೋದಾಕೈತೆ. ಮತ್ತ
ಹಾ ಹೌದನ?
ನಮ್ಮ ಸರ್ ಹೇಳ್ತಿರ್ತಾರ ಅವಾಗ ಅವಾಗ, ಪೊಲೀಸ್ ಆದ್ರ 4 ಮಂದಿ ಕಳ್ಳರನ್ನ ಹಿಡಿಬಹುದು, ಇಂಜಿನಿಯರ್ ಆದ್ರ 4 ಬಿಲ್ಡಿಂಗ್ ಕಟ್ಟಿಸ್ಬೋದು, ಡಾಕ್ಟರ್ ಆದ್ರ 4 ಪೇಷಂಟ್ ನೋಡ್ಬೋದು, ಲಾಯರ್ ಆದ್ರ 4 ಮಂದಿಗೆ ನ್ಯಾಯ ಕೊಡಿಸಬಹುದು.
ಏನಂತ? ಹಾ ಹೌದು.
ಆದ್ರ ಒಬ್ಬ ಜಗಮೆಚ್ಚಿದ ರೈತ ಆದ್ರೆ ಈ ಎಲ್ಲರಿಗೂ ಅನ್ನ ಹಾಕುವಂತ ತಾಕತ್ತ ನಮ್ಮ ರೈತರಿಗೆ ಒಬ್ಬಗೈತೆ, ಮತ್ತೆ ಯಾರಿಗಿಲ್ಲ ಭೂಮಿ ಮ್ಯಾಗ.
ಹಾ ಹಂಗಂತ ಹೇಳಿ ಕಲಿಯದ್ ಬಿಟ್ಟು ಗಿಟ್ಟಿರಿ.
ಅಯ್ ಅವ್ರ ಏಟ್ ಕಲಿಬೇಕಾಟ ಕಲಿತಾರ, ನೀ ಏನ ಕಲಿದ್ ಬಿಟ್ಟು ಗಿಟ್ರಿ ಅದನ್ನೇನ್ ಹೇಳೋದು
ಹಾ ಸಾಲಿಗೆ ಹೋಗುದು ಅಂದ್ರ ಅಷ್ಟು ಕಲ್ತ್ರ ನಮ್ ವ್ಯಾಲ್ಯೂ ಅದ, ಅಂದ್ರ ಮರ್ಯಾದೆ, ವ್ಯಾಲ್ಯೂ, ಗೌರವ.
ಅಣ್ಣ. ಈಗ ಯಾರ್ಯಾರು ಇಲ್ಲ ನನಗ ಅನ್ಸುತ್ತ MA B.Ed PhD ಆದ್ರೆ ಬಹಳ ಮಂದಿ ಇದ್ರಿ. ಎಷ್ಟು ಜನ ಕೈ ಎತ್ರಿ ಅಣ್ಣ? ಎಷ್ಟು ಮಂದಿ ಗ್ರಾಜುಯೇಟ್ ಆಗಿರಿ ಕೈ ಎತ್ರಿ ಅಣ್ಣ? ನಿಮಗೆಲ್ಲರಿಗೂ ನೌಕರಿ ಸಿಕ್ಕೈತಿ ಇಲ್ಲ? ಹೌದಿಲ್ಲ? ಅದಕ್ಕ ಹೇಳುದನ, I am also BA graduate ನಾನು. ಬಟ್ ಯಾವತ್ತಿಗೂ ನನಗ ವಿದ್ಯೆ ನನ್ನ ಜರ್ನಿ ಮಾಡಕಟ್ಟ. ಅದಕ್ಕ ಹೇಳುದ್ರಿ, ಟ್ಯಾಲೆಂಟ್ಗೋಸ್ಕರ ಕಲೀರಿ, ನೌಕರಿ ಬ್ಯಾಡ. ವಿದ್ಯೆ ನಂಬಿ ಬದುಕವಂಗ ಒಂದ ದಾರಿ ಭೂಮಿ ಮ್ಯಾಗ, ನಿಮ್ಮ ರಟ್ಟಿ ನಂಬಿ ಬದುಕ್ರಿ, ನೂರಾರು ದಾರಿದ ಭೂಮಿ ಮ್ಯಾಗ ಏನಾರ ದುಡ್ಕೊಂಡು ತಿನ್ನು ನಾವು ನೋಡಿ ಇನ್ನೊಬ್ಬರಲ್ಲಾಗ.
ಹಾ
ಮತ್ತ ಅವನು
ಅಯ್ಯ ಹಂಗ ಅಂತೀಯಲ್ಲ, ನಮ್ಮ ನಿಮ್ ಹುಡುಗರು ನೋಡ ಹಂಗ ಹಿಂಗ ಕೊಯ್ಕೊಂಡ್ ಕುಂದಿರ್ತಾರ ಅವ್ರು.
ಅಪ್ಪಿ ನನ್ನ ಕೈಯಾಗ ಸುಳ್ಳು ಸ್ವಚ್ಛ ಆವಡ ಬಾ.
ನಿಮ್ ಹುಡುಗರ್ದು ಪರಿಸ್ಥಿತಿ ಹೇಳಾತೀನಿ.
ನಿಮ್ಮವ್ರ ನಿನ್ನ ಸಂಬಂಧ ಕೈ ಕೋಕರ್ ಅಂತ ತಿಳ್ಕೊ. ಮತ್ತ ಎಷ್ಟ್ ಹಚ್ಕೊಂಡಿರ್ಬೋದು ನಮ್ಮ ಹುಡುಗರು ನಿನ್ನ ಮನಸ್ಸಿಗೆ. ಮತ್ತ ಯಾಕೆ ಹುಚ್ಚತನ ಅಲ್ಲದ, ಪ್ರೀತಿ ಹೆಚ್ಚತನ ಅದ.
ಅದು ಹುಚ್ಚುತನ ಅಂತ, ಹುಚ್ಚುತನ ಅದು.
ನೀವು ಒಮ್ಮೆರ ಕೋಕೊಂಡೇನ ಕೈ
ಹಂಗ ಅಂದ್ರ ನಮ್ಮ ತಾಯಿ ತಂದ್ರ ಮರ್ಯಾದೆ ಕಳಿತಾರ ಅವ್ರ.
ಆಡೋಗ ನಿನ್ನ ಕಿಸಬಾಯಿ
ಹಾ ಸೋಮವಾರ ಎಲ್ಲ ಮದಿ ಒಳಗ ಸಿಕ್ಕಾಪಟ್ಟೆ ಹುಡುಗಿಯರ ಅದಾರಲ್ಲ ಅಲ್ಲಿ. ಹಾ ಒಬ್ರ ಇಬ್ರ,
ಅತ್ತಗೊಳಸ್ಲೆ. ಹಾ ಹೇಳ್ತೀನಿ. ಏ ಅಪ್ಪಿ ಏನಮ್ಮ ಯಾಕೋ ಕಮ್ಮಿ
ಒಬ್ರ ಇಬ್ರ, ಒಬ್ರ ಇಬ್ರಿಗೆ ಲವ್ ಮಾಡ್ದಾರ ಸಿಕ್ಕಾಪಟ್ಟೆ ಮಂದಿ.
ಒಬ್ಬ ಮಾಡಿದೆ ಅಲ್ಲಲ್ಲೇ, ಒಬ್ಬಕಿನ್ ಲವ್ ಮಾಡ್ಯ ಪಾಗಲ್ ಪ್ರೇಮಿಯಾಗೇನ್ ಇಬ್ಬಿಬ್ರು ಮಾಡಿದ್ರ ಅವ್ ಇಲ್ಲಿ ಇರ್ತಿದ್ದೇ ಇಲ್ಲ ಏನ. ಅಣ್ಣ ಜೀವನದಾಗ ಏನ ಮಾಡು ಒಂದ ಮಾಡು, ಅವ್ರಂಗ ಎರಡೆರಡು ಮಾಡ್ಬೇಡ ನೀ.
ಹಲೋ ಇಲ್ಲಿ ನೋಡ ಸ್ವಲ್ಪ ಮುಖ ತೋರ್ಸು. ಒಬ್ಬೊಬ್ರು ಮಾಡವ್ರ ನೀವು? ಯವ್ವ
ಅಪ್ಪಿ ಬಾಯಿಲ್
ನಮ್ ಹೆಣ್ಮಕ್ಳಿಗೆ ಗೊತ್ತೈತಿ. ಹಾ
ಪಾಪ ಏನು ಗೊತ್ತೈತಿ, ಎಲ್ಲದಕ್ಕೂ ಗೊತ್ತೈತಿ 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 ಗೊತ್ತೈತಿ.
ಗಂಡ ಮಕ್ಳು ಏನ್ ಮಾಡ್ತಾರ ಗೊತ್ತೈತಿ ಇಲ್ಲಿ ಸೈಡ್ ಸೈಡಿಗೆ ನಮ್ಮೆಲ್ಲ ನೀನೇ ಬಂಗಾರ ನೀನೇ ಚಿನ್ನ ಅನ್ಕೊಂಡು ಸೈಡ್ ಸೈಡ್ ನಾಕ್ ನಾಕ್ ಮೇಂಟೈನ್ ಮಾಡ್ತಾರ. ಅದಕ್ಕೆ ಗಂಡ ಮಕ್ಳು ನಂಬಕ್ ಹೋಗ್ಬೇಡ್ರಿ ಹೆಣ್ಮಕ್ಳು ಅನ್ನೋದು.
ಹೌದು, ಮತ್ತ ಒಂದ ಮನೆಗೆ ಏಟಂತೂ ನಾ ಬ್ಯಾಸರಗೈತಿಲ್ಲ
ಆ ನೋಡ್ರಿ ಗಂಡ ಮಕ್ಳ ಮನ್ಸ್ನಾಗ ಈ ತರ ಇರ್ತೈತಿ.
ಅಲ್ಲಣ್ಣ, ದಿನ ಒಂದ ಊಟ ಬ್ಯಾಸರಗೈತಿಲ್ಲ ಕಾಕ.
ಹಾ
ಮತ್ತ ಅವಾಗ ಅವಾಗ ಕೋಲಾರ ಮೀನ ತಿನ್ನಕ್ ಹೋಗುದ.
ಆ ನೋಡು
ನಮ್ಮ ಕಾಕ ಎಟ್ಟು ರೋಚಿಗೆ ನೋಡಲ್ಲಿ
ಮಾವನು ಒಂದ್ ನಾಕ್ ಮಾಡಿರ್ಬೇಕ ಅನಸ್ತೈತಿ ಮೋಸ್ಟ್ಲಿ
ನೋಡ. ಈಗ ಈ ನಮ್ಮನೆ ಅದಾನ ಅವ ಸಿಕ್ಕಿದ್ರೆ ನಿನ್ನ ಬಾಂಕ ಅನಸ್ತಿದ್ದವ.
ಅವಾಗ. ಆ ಬ್ಯಾಡ.
ಬೌಂಕ್ ಅಂದ್ರ ಗೊತ್ತ ನಿಂಗ?
ನನ್ ಬಾಳ ಅನ್ಸುತ್ತೆ ನನಗೆ ಬೌಕ್ ಅಂದ್ರೆ ಏನ್ ಗೊತ್ತಾಗ್ಬೇಕು.
ಅದು ನಮ್ಮ ಹುಡುಗರು ಕೋಲ್ಡ್ ವರ್ಲ್ಡ್ ಅದು ಬೌಂಕ್ ಅನ್ನೋದು.
ಹೌದು, ಯಾರಿಗ್ಯಾರಿಗ್ ಗೊತ್ತಾ?
Thank you, thank you so much. ಬರ್ಲಿ ಜೋರ ಚಪ್ಪಾಳೆ ಅನುಗೊಳ್ರಿ ಒಂದ್ಸರಿ ಜೋರಿ. ಹಾ, ಇವನು ಹಚ್ಚಬೇಡ ನೀ, ಬಿಡಬೇಡ ನೀ ಸಡ್ಲ. Thank you. ಹಾ, ನಾ ಹೇಳ್ರಿ. ಹಾ ಹಾ
music Mailari ಅವರಿಗೆ ಉತ್ತರ ಕರ್ನಾಟಕದ ಜಾನಪದ ಲೋಕದಲ್ಲಿ ಅತಿ ಹೆಚ್ಚು ಬೇಡಿಕೆ ಇರುವಂತಹ ಕಲಾವಿದರು ನಮ್ಮ ಟ್ರೆಂಡಿಂಗ್ ಸ್ಟಾರ್ music Mailari ಅವರು. ಅವ್ರ ಬಗ್ಗೆ ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರ, ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಸತತವಾಗಿ 3 ದಿನಗಳ ಕಾಲ ನಾಟಕದಲ್ಲಿ ಹಿನ್ನೆಲೆ ಗಾಯಕರಾಗಿ 3 ರಾತ್ರಿ ನಿದ್ದಿಲ್ಲದೆ ಹಾಡಿರುವಂತಹ ಏಕೈಕ ಕಲಾವಿದರು ಅಂದ್ರೆ ಅದು ನಮ್ಮ music mailari ಅವರು. ಬರ್ಲಿ ಜೋರಾದ ಚಪ್ಪಾಳೆ. ಓಕೆ, ತುಂಬಾ ಧನ್ಯವಾದಗಳು. ಈಗ ಹೇಳ್ತೀನಿ ನಾನು, ಏನು ಬುದ್ಧಿ ಮಾತಪ್ಪ ಅಂತಂದ್ರ, ನಮ್ಮ ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ್ ಕುಡ್ರಿ ಕರೆ, ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ್ ಕುಡ್ರಿ ಕರೆ, ಕಣ್ಣಿಲೆ ಲುಕ್ಕು ಕೊಟ್ಟ ಹುಡುಗರು ದಿಕ್ಕು ತಪ್ಸು ಹುಡುಗಿಯಾರನ್ನ ಒಟ್ಟ ನಂಬಕ್ ಹೋಗ್ಬೇಡ.
Check check check.